Friends, welcome to Dharavati foods. ನಾನಿವತ್ತು ನಿಮಗೆ ಶೇಂಗಾದುಂಡಿ ಹೆಂಗೆ ಮಾಡ್ಬೇಕಂತ ತೋರಿಸ್ಕೊಡಕತ್ತೇನೆ ರೀ. ಇದಕ್ಕೆ ನಾನು ಒಂದು ಕೆ ಜಿ ಶೇಂಗಾದುಂಡಿ ತೊಗೊಂಡೇನಿ ರೀ. ನೋಡಿರಿ, ನಾನು ಇವತ್ತು ನಿಮ್ಗೆ ಒಲೆ ಮೇಲೆ ಶೇಂಗಾದುಂಡಿ ಹೆಂಗೆ ಮಾಡೋದು ಅಂತಂದು ತೋರಿಸ್ಕೊಡ್ತೇನೆ ರೀ. ನೋಡಿರಿ, ಒಲೆ ಚಲೋ ಹತ್ತೈತಿ. ಮೊದಲು ಒಂದು ಕೆ ಜಿ ಇದನ್ನು ಎಣ್ಣೆ ಹಾಕಬಾರ್ದು ರೀ, ಒಣದ ಹುರಿಬೇಕು. ಒಂದು ಕೆ ಜಿ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ, ಈಗ ಹುರಿಯಾಕತ್ತೇನೆ ನೋಡಿರಿ ಫ್ರೆಂಡ್ಸ್. ಸ್ವಲ್ಪನೂ ತಳ ಬಿಡ್ಲಾರ್ದಂಗೆ ಹುರಿಬೇಕ್ರಿ. ನೋಡಿರಿ, ಇವು ಒಂದು ಒಂದು ಐದು ನಿಮಿಷ ಆದಮೇಲೆ ಈ ಥರ ಕಲರ್ ಬರ್ತಾವ್ರಿ, ಕಪ್ ಕಪ್ಗೆ. ಇನ್ನೂ ಚಲೋ ತಗ ಹುರಿಬೇಕ್ರಿ ಇವು. ಒಂದು ಸ್ವಲ್ಪ ಕ್ರ್ಯಾಕಲ್ ಬಿಡ್ಬೇಕ್ರಿ ಅವು, ಅಲ್ಲಿ ಮಟ ಹುರೀರಿ. ಎಷ್ಟು ನಿಧಾನ ಉರಿಯೊಳಗೆ ಹುರಿತೀರಿ ಅಷ್ಟು ಚಂದ ಆಕ್ಕರಿ. ಭಾಳ ನಿಧಾನ ಉರಿಯೊಳಗೆ ಹುರಿದ್ರಂತೂ ಸೇಮ್ ಬೇಸನ್ ಉಂಡಿಗತೆ ಅಕ್ಕ. ಅದು ಹುರಿಯೋದ ಮೇಲೆ ಡಿಪೆಂಡ್ರ. ಈ ಥರ ಹುರಿಬೇಕು, ಒಂದು ತಳ ಬಿಡ್ಲಾರ್ದಂಗೆ ಹುರಿಬೇಕು ಫ್ರೆಂಡ್ಸ. ಯಾ ನಾವು ಯಾವಾಗಲೂ ಶೇಂಗಾ ಹುರಿಯೋ ಮುಂದೆ ನೆನ್ಪಿಟ್ಕೋರಿ, ಒಟ್ಟು ಕೈ ಬಿಡಕ್ಕೆ ಹೋಗ್ಬೇಡ್ರಿ. ಕೈ ಬಿಟ್ವಿ ಅಂದ್ರೆ ತಳ ಸಿ ಬಿಡ್ತಾವ್ರಿ. ನೋಡಿರಿ, ಇವ ನಾನೀಗ ತೆಗ್ಯಾಕತ್ಬಿಟ್ಟೇನಿ. ಎಲ್ಲ ಶೇಂಗಾ ಎಲ್ಲ ಹುರ್ ಹುರಿದಾವ. ಈ ಥರ ಹುರಿಬೇಕ್ರಿ. ಈಗ ಮಿಕ್ಸರ್ಗೆ ಹಾಕೊಳ್ಳೋನು. ಮೊದಲು ಸಿಪ್ಪೆ ಎಲ್ಲ ಸುಲ್ಕೊಂಡು ಕ್ಲೀನ್ ಮಾಡಿ ಇಟ್ಕೊಂಡು ಬಿಡೋನು. ನೋಡಿರಿ, ನಾನೆಲ್ಲ ಸಿಪ್ಪೆ ಎಲ್ಲ ತೆಗೆದು ಕ್ಲೀನ್ ಮಾಡಿ ಇಟ್ಕೊಂಡು ಬಿಟ್ಟೇನಿ. ಈ ಥರ ನೀವು ಸಿಪ್ಪೆ ಎಲ್ಲ ಹೋಗಿ ಅವೆಲ್ಲ ಬ್ಯಾಳಿ ಮಾಡ್ಕೋಬೇಕ್ರಿ. ಅಂದ್ರೆ ಕೈಯಿಂದ ತಿಕ್ಕಿದ್ರೆ ಅವ ಬ್ಯಾಳಿ ಆಗಿಬಿಡ್ತಾವೆ. ಈ ಥರ ಮಾಡ್ಕೋಬೇಕು ಫ್ರೆಂಡ್ಸ. ಇದು ನೋಡ್ರಿ, ಏಳ್ನೂರ ಐವತ್ತು ಗ್ರಾಮ್ ಬೆಲ್ಲ ಐತ್ರಿ. ಒಂದು ಕೆ ಜಿ ಶೇಂಗಾಕ ಏಳ್ನೂರ ಐವತ್ತು ಗ್ರಾಮ್ ಬೆಲ್ಲ ಸಾಕಾಗುತ್ತೆ. ಒಂದು ಕೆ ಜಿಗೆ ಒಂದು ಸ್ವಲ್ಪ ಕಡಿಮೆ ಅಂತ ತಿಳ್ಕೊಬೋದು ನೀವು ಅಂದಾಜು ಮೇಲೆ. ಅಷ್ಟು ಇದಕ್ಕೆ ಸಾಕಾಕತಿ. ಇಷ್ಟು ಬೆಲ್ಲ ತೊಗೋಬೇಕು, ಇಷ್ಟು ಶೇಂಗಾ ತೊಗೋಬೇಕು. ಆಮೇಲೆ ನಿಮ್ಗೆ ಜಾಯ್ಕಾಯಿ ಇಷ್ಟಪಡೋರು ಜಾಯ್ಕಾಯಿ ಹಾಕ್ಬೋದು ರೀ. ಜಾಯ್ಕಾಯಿ ಬೇಡಪ್ಪ ನಮಗಂದ್ರೆ ಒಂದು ಸ್ವಲ್ಪ ಏಲಕ್ಕಿ ಪುಡಿ, ಒಂದು ನಾಲ್ಕರಿಂದ ಐದು ಏಲಕ್ಕಿ ಕುಟ್ಟಿ ಪೌಡ್ರ್ ಮಾಡಿಕೊಂಡು ಈ ಟೈಮ್ದಾಗ ನಾವು ಪೌಡ್ರ್ ಮಾಡಿಕೊಂಡೆ ಮಿಕ್ಸ್ ಮಾಡ್ಕೊಂಡು ಬಿಡೋನು. ಇದು ಏಲಕ್ಕಿ ಪೌಡ್ರ್ ಹಾಕ್ಕೊಳಕತ್ತೇನೆ ನೋ ನೋಡಿರಿ. ಇದು ಎರಡು ಒಂದಕ್ಕೊಂದು ಎಲ್ಲನೂ ಕೂಡು ಮಿಕ್ಸ್ ಆಗ್ಬೇಕ್ರಿ, ಚಂದಾಗ ಕುಡ್ಕೋಬೇಕು. ಹಂಗೆ ನಾವು ಕೈಯಿಂದ ಒಂದಕ್ಕೊಂದು ಮಿಕ್ಸ್ ಮಾಡ್ಕೊಳಕತ್ತೇನೆ ನೋಡಿರಿ. ಒಬ್ಬೊಬ್ಬರು ಒಂದೊಂದು ಥರ ಮೆಥಡ್ ಮಾಡ್ತಾರೆ. ನಾನು ಏನಿಲ್ಲ, ಇದು ಫಾರ್ ಬಿಗ್ನರ್ಸ್. ಝಟ್ಪಟ್ ಶೇಂಗಾದುಂಡಿ ಐದು ನಿಮಿಷದಾಗ ಆಗ್ಬಿಡ್ತಾವೆ, ಹಂಗೆ ತೋರ್ಸಕತ್ತೀನಿ. ಇದೇ ರೀತಿನೂ ನೀವು ಇನ್ನೊಮ್ಮೆ ಟ್ರೈ ಮಾಡಿ ನೋಡಿರಿ ಶೇಂಗಾದುಂಡಿ ಹೆಂಗೆ ಆಕ್ಕವು, ಎಷ್ಟು ಮಸ್ತ್ ಆಕ್ಕವು ಶೇಂಗಾದುಂಡಿ. ಯಾರು ಮಾಡ್ಯಾರ ಇವ್ನು ಶೇಂಗಾದುಂಡಿ ಅಂತೀರಿ, ಹಂಗೆ ಆಕ್ಕವು ನೋಡಿರಿ ಶೇಂಗಾದುಂಡಿ. ಆ ಥರ ಈ ಥರ ಎಲ್ಲ ಮಿಕ್ಸ್ ಮಾಡ್ಕೋಬೇಕ್ರಿ ಒಂದಕ್ಕೊಂದು ಎಲ್ಲ ಹೊಂದ್ಕೊಳ್ಳೋ ಹಂಗೆ. ನಾವು ಬ ಹುರಿಯೋ ಮುಂದೆ ಹಸಿ ಬಿಸಿ ಇತ್ತಂದ್ರೆ ಶೇಂಗಾದುಂಡಿ ಚಲೋ ಬರಂಗಿಲ್ಲ, ಚಲೋ ಹುರ್ಕೋಬೇಕು ನೋಡಿರಿ. ಆಮೇಲೆ ನೋಡಿರಿ, ಒಂದೊಂದು ಸ್ವಲ್ಪ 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 ಈಗ ಹಾಕಾಕತ್ತೇನೆ ರೀ ಅವು ಜಾರ್ನ್ಯಾಗ. ಜಾರ್ನ್ಯಾಗ ಹಾಕಿ ಫೈನ್ ಪೌಡ್ರ್ ಮಾಡ್ಕೋಬೇಕು ರೀ. ನಿಮ್ಗೆ ಫೈನ್ ಪೌಡ್ರ್ ಬೇಡ, ನಮ್ಗೆ ಬಾಯಾಗ ತರಿ ತರಿ ಸಿಗ್ಬೇಕಂದ್ರೆ ಸ್ವಲ್ಪ ನುಚ್ಚ ನುಚ್ಚ ಇರ್ತಾವಲ್ಲ ರೀ ರವೆ, ಆ ಥರನೂ ಮಾಡ್ಕೋಬೋದು, ಇಲ್ಲ ಫುಲ್ ಪೇಸ್ಟ್ ಗತೆನೂ ಮಾಡ್ಕೋಬೋದು. ನೀವು ಯಾವ ಥರ ಇಷ್ಟಪಡ್ತೀರಿ ಜಾರ್ನ್ಯಾಗ ಆ ಥರ ಮಿಕ್ಸರ್ನಾಗ ರೌಂಡ್ ಮಾಡ್ಕೊಂಡು ಬಿಡ್ರಿ. ಈ ಥರ ಬಂದೈತೆ ನೋಡ್ರಿ ನಮ್ಮದು ಶೇಂಗಾದ ಉಂಡೆ ಪೌಡ್ರ. ಈಗ ಅಷ್ಟೂ ಸ್ವಲ್ಪ ಸ್ವಲ್ಪ ತೊಗೊಂಡು ಪೌಡ್ರ್ ಮಾಡ್ಕೊಂಡು ಬಿಡೋಣ್ರಿ. ಏನಿಲ್ಲ, ಇದನ್ನು ಟಿ ವಿ ನೋಡ್ಕೋತ ಗ್ಯಾಸಿನ ಮುಂದೆ ಕುಂಡ್ರಬೇಕಂತೇನಿಲ್ಲ, ಟಿ ವಿ ನೋಡ್ಕೋತ ಆರಾಮ ಹೊರಗೂ ಮಾಡಬಹುದು ರೀ. ಇದನ್ನು ಇನ್ನೊಂದು ಸಲ ನಾನು ಪೌಡ್ರ್ ಮಾಡಾಕತ್ತೇನೆ ರೀ. ನಮ್ಮನ್ನೇ ತ ಇದು ನೋಡಿರಿ. ಆಮೇಲೆ ನಮ್ಮ ಅತ್ತೆಯರು ನೋಡ್ರಿ ಇದು ಉಂಡೆ ಕಟ್ಟಾಕತ್ತಾರ ಶೇಂಗಾದ ಉಂಡೆ. ಎಷ್ಟು ಚಲೋ ಆಗಿದ್ದು. ಈ ಥರ ಕಟ್ಬೇಕ್ರಿ ನೀವೆಲ್ಲ ಉಂಡೆ ಹೆಂಗೆ ಕಟ್ತೀರಿ ಆ ಥರ. ಇದಕ್ಕೇನು ಪಾಕ ಇರಂಗಿಲ್ಲ ಏನಿಲ್ಲ, ಕಟ್ಟಿಬಿಡ್ಬೇಕ್ರಿ. ಆರ್ತೈತೆ ಅನ್ನೋ ಹಂಗಿಲ್ಲ ಏನಿಲ್ಲ. ಪೌಡ್ರ್ ಮಾಡ್ಕೊಂಡು ಇಟ್ಕೊಂಡು ನಿಮಗೆ ಯಾವಾಗ ಟೈಮ್ ಸಿಗ್ತೈತೆ ಅವಾಗೂ ಕಟ್ಬಿಡ್ರಿ. ಈ ಥರ ಒಂದೊಂದು ಉಂಡೆ ಕಟ್ಬಿಡ್ರಿ. ಒಂದು ಕೆ ಜಿಗೆ ಏನಿಲ್ಲ ಅಂದರೂ ಒಂದು ಸಣ್ಣ ಸಣ್ಣ ಕಟ್ಟಿದ್ರೆ ಒಂದು ಐವತ್ತರಿಂದ ಅರವತ್ತು ಉಂಡೆ ಆಕ್ಕಾವ್ರಿ. ನೋಡಿರಿ ಇನ್ನೊಂದು ಕಟ್ಟಿ ತೋರ್ಸಾಕತ್ತೀವಿ ನಿಮ್ಗೆ. ಈ ಥರ ಕಟ್ಬೇಕ್ರಿ ಉಂಡೆ, ಒಟ್ಟು ಒಡಿಲಾರ್ದಂಗೆ ಸ್ವಲ್ಪ ಗಟ್ಟಿಯಾಗ ಕಟ್ಬಿಟ್ವಿ ಅಂದ್ರೆ ಒಡೆಯಂಗಿಲ್ಲ. ಆಮೇಲೆ ರೌಂಡಾಗ ಮಾಡ್ಕೊಂಡು ಬಿಟ್ವಿ ಅಂದ್ರೆ ನೋಡ್ರಿ ಎಷ್ಟು ಚಲೋ ಆಗ್ಯಾವ ನಮ್ದು ಶೇಂಗಾದ ಉಂಡೆ. ಇನ್ನೂ ಯಾರ್ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ, like ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮೂಲಕ ತಿಳಿಸಿ. ಈ ರೆಸಿಪಿ ಒಮ್ಮೆ ಟೈ ಟ್ರೈ ಮಾಡಿ ನೋಡಿ. ನಂದು ನೆಕ್ಸ್ಟ್ ವಿಡಿಯೋ ಯಾವ್ದು ಬರ್ತೈತಿ ನೀವು ವೇಟ್ ಮಾಡಿ ನೋಡಿರಿ. Thank you, thank you so much. ನೋಡಿರಿ ಇವ ನಮ್ಮ ಉತ್ತರ ಕರ್ನಾಟಕದ.